ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ನತ್ತ ನಲ್ಲೂರು ಗ್ರಾಮದ ಬಳಿ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಲೋಕೋಪಯೋಗಿ ಇಲಾಖೆ ನಿರ್ಮಿಸಿರುವ ಸೇತುವೆ ಮತ್ತು ಸಂಪರ್ಕ ರಸ್ತೆಯನ್ನು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ನಿನ್ನೆ ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮದಲ್ಲಿ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ, ಕೆಜಿಎಫ್ ಶಾಸಕರಾದ ರೂಪಕಲಾ ಶಶಿಧರ, ಬಂಗಾರಪೇಟೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ, ಲೋಕೋಪಯೋಗಿ ಇಲಾಖೆ ಕಾರ್ಯಪಾಲಕ ಇಂಜಿನಿಯರ್ ಕೆಎಲ್ ರಾಮಮೂರ್ತಿ ಭಾಗವಹಿಸಿದ್ದರು. ಬಳಿಕ ಸತೀಶ್ ಜಾರಕಿಹೊಳಿ, ನೂತನ ಸೇತುವೆ ಮತ್ತು ಸಂಪರ್ಕ ರಸ್ತೆಯಿಂದ ಈ ಭಾಗದ ಜನರಿಗೆ ಅನುಕೂಲವಾಗಲಿದೆ. ಮುಂದಿನ ದಿನಗಳಲ್ಲಿ ಇನ್ನೂರು ಸಣ್ಣ ಸೇತುವೆಗಳನ್ನು ನಿರ್ಮಿಸಲಾಗುವುದು ಎಂದು ತಿಳಿಸಿದರು.
ನೂರನ್ನು ಮಾಡಿದ್ದೀನಿ, ಈ ಸರಿ ಎರಡು ನೂರನ್ನು ಮಾಡ್ತಾ ಇದೀವಿ. ಅದು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನಾಲ್ಕು ತಿಂಗಳು ಇದೇ ಇದೇ ರೀತಿ ಮೇಡಮ್, ಈ ರೀತಿ ಚಿಕ್ಕದು ಬಹಳ ಕೇವಲ ವಿದ್ಯಾರ್ಥಿಗಳಿಗೆ ಅಥವಾ ಒಂದು ಆಟೋ ಹೋಗ್ಲಿಕ್ಕೆ ಮಾತ್ರ ನಾವು ಮಾಡಿದ್ದೀವಿ. ಕಳೆದ ಸಾರಿ ನೂರು ಮಾಡಿದ್ದೇವೆ.
ಕೆಎಚ್ ಮುನಿಯಪ್ಪ, ಕೆಜಿಎಫ್ ನಗರದ ಮಾರಿಕುಪ್ಪಂ ಮತ್ತು ಆಂಧ್ರಪ್ರದೇಶದ ನಡುವೆ ರೈಲ್ವೆ ಮಾರ್ಗ ವಿಸ್ತರಣೆಯ ಕಾಮಗಾರಿ ನಡೆಯುತ್ತಿದೆ ಎಂದು ತಿಳಿಸಿದರು.
ತಂದಿದ್ದೀನಿ, ಅದನ್ನೆಲ್ಲ ಕೂಡ ಮಾಡಬೇಕು. ವಿಶೇಷವಾಗಿ ಕುಪ್ಪಂ ಮಾರಿಕುಪ್ಪಂನಿಂದ ಕುಪ್ಪಂಗೆ ರೈಲ್ವೆ ಡಿಪಾರ್ಟ್ಮೆಂಟ್ ಹಣ ಕೊಟ್ಟಿದೆ, ಅದನ್ನು ಪೂರ್ತಿ ಮಾಡಬೇಕು. ರೈಲ್ವೆ ಕೋಚ್ ಫ್ಯಾಕ್ಟರಿಯನ್ನು ಮಾಡೋದಕ್ಕೆ ಅವರಿಬ್ಬರು ಶಾಸಕರು ಪಣ ತೊಡಬೇಕು, ಪಾರ್ಲಿಮೆಂಟ್ ಸದಸ್ಯರು ಅಂತೇಳಿ.
ಕೆಜಿಎಫ್
ರೂಪಕಲಾ ಶಶಿಧರ್, ಸೇತುವೆ ಮತ್ತು ರಸ್ತೆ ನಿರ್ಮಾಣದಿಂದ ವಿದ್ಯಾರ್ಥಿಗಳು ಹಾಗೂ ರೈತರ ಸಮಸ್ಯೆ ಬಗೆಹರಿಯಲಿದೆ ಎಂದರು.
ಸಂಕೀರ್ಣವನ್ನ ಕಟ್ಟುವಂತದ್ರಲ್ಲಿ ಲೋಕೋಪಯೋಗಿ ಇಲಾಖೆ, ಪಿ ಡಬ್ಲ್ಯೂ ಡಿ ಇಲಾಖೆಯ ಅಧಿಕಾರಿಗಳು ಮತ್ತೆ ಅವರ ತಂಡ ಬಹಳ ಜವಾಬ್ದಾರಿಯಿಂದ K K K P S C ಶಾಲೆಗಳು ಮತ್ತೆ ಇವುಗಳನ್ನೆಲ್ಲ ನಾವು ಇದೇ ಇಲಾಖೆಯ ಜವಾಬ್ದಾರಿಯಿಂದ ಕೆಲಸ ಮಾಡುತ್ತೆ.
ಕಾರ್ಯಪಾಲಕ ಇಂಜಿನಿಯರ್ ಕೆಎಲ್ ರಾಮಮೂರ್ತಿ, ಮಳೆಯಿಂದ ಸಂಪರ್ಕ ಕಡಿತಗೊಳ್ಳುತ್ತಿತ್ತು, ಈಗ ಸೇತುವೆ ರಸ್ತೆ ನಿರ್ಮಾಣದಿಂದ ಸಂಪರ್ಕ ಸುಲಭವಾಗಲಿದೆ ಎಂದು ಹೇಳಿದರು.
ಶಾಸಕರು ಮತ್ತು ನಮ್ಮ ಜನಪ್ರಿಯ ಸಚಿವರಾದ ಲೋಕೋಪಯೋಗಿ ಸಚಿವ ಸತೀಶ್ ಸತೀಶ್ ಜಾರಕಿಹೊಳಿ ಸಾಹೇಬರವರ ಮಾರ್ಗದರ್ಶನದೊಂದಿಗೆ ನಾವು ಇಲ್ಲಿ ಎರಡು ಸೇತುವೆಗಳನ್ನ ಸುಮಾರು ಆರ್ನೂರು ಲಕ್ಷಗಳ ವೆಚ್ಚದಲ್ಲಿ ಎರಡು ಸೇತುವೆಗಳನ್ನ ನಿರ್ಮಾಣ ಮಾಡಿದೀವಿ.